ಕೂತ್ಕೊಂಡು ಚರ್ಚೆ ಮಾಡ್ತಾಯಿದ್ದೀವಿ. ಅವ್ರು ಬೇಜಾರಾಗಿರೋದನ್ನ ಸರಿ ಮಾಡ್ತೀವಿ.
ಸರ್, ಶೆಟ್ಟರ್ ಒಂದು ಮಾತು ಹೇಳಿದ್ರು, Eshwarappa ನ ಮಾತ್ರ ಬರೋದು ಬೇಡ ಅಂತ ಹೇಳ್ಬಿಟ್ಟು.
ನಾನಲ್ಲಿ ಕರೆದು ಹೋಗಿ ಬರ್ತೀನಿ ಅಂತ ಹೇಳಿದ್ದೀನಿ. ನಾನು ಶೆಟ್ರ ಹತ್ರ ಹೋಗ್ತೀನಿ ಅಂತ ಹೇಳಿದ್ದೀನ. ನನಗೆ ಭಾಳ ಕೆಲಸ, ಬಿ ಜೆ ಪಿ ಕೆಲಸ ಸಿಕ್ಕಾಪಟ್ಟೆ ಇದೆ. ಶೆಟ್ರ ಹತ್ರ ಹೋಗಿ ಕೂತ್ಕೊಂಡು ಬ ಅವ್ರನ್ನ ಒಪ್ಪಿಸಿ ಬಿ ಜೆ ಪಿ ಕರ್ಕೊಂಬರೋಂಥ ಉದ್ದೇಶ ನಂದಲ್ಲ. ನನ್ನ ಉದ್ದೇಶ ಏನು? ಶೆಟ್ರು ಶೆಟ್ರಪ್ಪ ಅವ್ರ ಮೈಯಲ್ಲಿ ಹರಿತಾ ಇರೋಂಥ ರಕ್ತ ಹಿಂದುತ್ವದ ರಕ್ತ, ಜನಸಂಘ ಭಾರತೀಯ ಜನತಾ ಪಾರ್ಟಿ ರಕ್ತ, ರಾಷ್ಟ್ರೀಯ ರಾಷ್ಟ್ರೀಯತೆಯ ರಕ್ತ. ಕಳೆದ ವಿಧಾನಸಭೆ ಮಂಡಲದಲ್ಲಿ ಅವರು ಮತಾಂತರದ ವಿರುದ್ಧ ವೋಟ್ ಮಾಡಿದ್ರು. ಗೋಹತ್ಯೆ ನಿಷೇಧ ಆಗಬೇಕು ಅನ್ನೋದ್ರ ಬಗ್ಗೆ ವೋಟ್ ಮಾಡಿದ್ರು. ಈ ಬಾರಿ ಎರಡೂ ಧೈರ್ಯ ಮಾಡಿಲ್ಲ ಕಾಂಗ್ರೆಸ್ನವ್ರು, ಎರಡೂ ಬಿಲ್ಲನ್ನು ಏನು ಮಾಡಬೇಕು ಅಂತ. ಇದು ಮಾಡಿದ್ರೆ ಜಗದೀಶ್ ಶೆಟ್ಟರ್ ಏನು ಮಾಡ್ತಾರೆ? ಇಲ್ಲ, ಕಳೆದ ಬಾರಿ ನಾನೇನೋ ಉದ್ದೇಶದಲ್ಲಿ ಮಾಡಿದ್ದೆ, ಅದು ತಪ್ಪಾಗ್ಬಿಟ್ಟಿದೆ ಅಂತ ಹೇಳ್ತಾರಾ? ಅವ್ರ ಬ್ಲಡ್ಡಲ್ಲಿರೋದು ಪೂರ ಹಿಂದುತ್ವದ ರಕ್ತ, ಜಮೀರ್ ಅಹಮದ್ ಜಿನ್ನ ರಕ್ತ ಅಲ್ಲ ಅವ್ರ ಮೈಲಿರೋದು. ಆ ಲೆಕ್ಕದಲ್ಲಿ ನಿಮ್ಮ ತಂದೆ ಇವತ್ತು ಸ್ವರ್ಗದಲ್ಲಿದ್ದಾರೆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಕಾಂಗ್ರೆಸ್ ಬಿಟ್ಟು ಹೊರಗಡೆ ಬನ್ನಿ. ಇದನ್ನು ನಾನು ಹೇಳಿದ್ವಿನ, ನಾನು ಅವ್ರ ಮನೆಗೆ ಬರೋ ಹೋಗಿ ಹೂನಪ್ಪ ನೀವು ಬಂದ್ರೇ ನಮ್ಮ ದೇಶ ಉಳಿಯೋದು, ನಮ್ಮ ಪಕ್ಷ ಉಳಿಯೋದು. ನಾನೇನು ಅವ್ರಿಗೆ ಇವತ್ತಿನ ತನಕ ಮಾತೂ ಆಡಿಲ್ಲ, ಅವ್ರ ಮುಖನೂ ನೋಡಿಲ್ಲ.
ಅಲ್ಲ, ಅವ್ರು ಇನ್ನೊಂದು ಹೇಳಿದ್ರು, ನನಗಾದ್ರೆ ಅಂತಂದ್ರೆ Eshwarappa ನವ್ರಿಗೂ ಅವಮಾನ ಆಗುತ್ತೆ ಪಕ್ಷದಲ್ಲಿ ಅಂತ ಹೇಳ್ಬಿಟ್ಟು ಅಂತ.
ಆನಂದವಾಗಿ ನನ್ನ ಪಕ್ಷದಲ್ಲಿ ನಾನು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗ್ತೀರಿ ಅಂತ ಜೀವನದಲ್ಲಿ ಕನಸು ಕಟ್ಟಿದ್ರಾ? ಈ ಕಾಂಗ್ರೆಸ್ ಹೋಗಿರಲ್ಲ ಮುಖ್ಯಮಂತ್ರಿ ಮಾಡ್ತಾರೋ ಪ್ರಧಾನಮಂತ್ರಿ ಮಾಡ್ತಾರೋ ನೋಡೋಣ. ನಾನು ಕನಸು ಕಂಡಿರಲಿಲ್ಲ, ಎಮ್ ಎಲ್ ಎ ಆಗ್ತೀನಿ ಅಂತ ಕನಸು ಕಂಡಿರಲಿಲ್ಲ ನಾನು. ಅನೇಕ ಇಲಾಖೆಯಲ್ಲಿ ನಿಭಾಯಿಸಿದೆ, ಉಪಮುಖ್ಯಮಂತ್ರಿ ಆದೆ. ಪಕ್ಷನಿಷ್ಠೆ, ರಾಷ್ಟ್ರನಿಷ್ಠೆ ಇದು ನಮಗೆ ಸಂಸ್ಕಾರದ ಮುಖಾಂತರ ಸಿಗೋದು. ಯಾರ ಮಾತು ಕೇಳಿಕೊಂಡು ಜಗದೀಶ್ ಶೆಟ್ಟರು ಹೋದ್ರೋ ಗೊತ್ತಿಲ್ಲ, ಅಥವಾ ಯಾವ ದುರಾಸೆಗೆ ಹೋದ್ರೋ ಅದು ನಂಗೆ ಗೊತ್ತಿಲ್ಲ. ನಾನು ಅವ್ರನ್ನ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಜಗದೀಶ್ ಶೆಟ್ಟರನ್ನ ಅನೇಕ ವರ್ಷಗಳಿಂದ ನಾನು ನೋಡಿದ್ದೀನಿ. ಅಂಥ ಜಗದೀಶ್ ಶೆಟ್ಟರು ಕಾಂಗ್ರೆಸ್ ಹೋದ್ರಲ್ಲ, ಸ್ವಾರ್ಥಿಗಳ ಕಾಂಗ್ರೆಸ್ಸು. ಅನೇಕರು ಇವತ್ತು ರಾ ಕಾಂಗ್ರೆಸ್ನಲ್ಲಿರುವಂಥ ರಾಷ್ಟ್ರದ್ರೋಹಿಗಳು, ಎಲ್ಲರೂ ರಾಷ್ಟ್ರದ್ರೋಹಿಗಳು ಅಂತ ಹೇಳೋಕ್ಕೆ ಇಷ್ಟಪಡಲ್ಲ ನಾನು. ಅಂಥ ಕಾಂಗ್ರೆಸ್ ಜೊತೆಗೆ ಇವರು ಸೇರ್ಕೊಂಡಿಯಾರಲ್ಲ, ಇದು ನಂಗೆ ಬೇಜಾರು.